ಗೆಳೆಯರೇ ನಮಸ್ಕಾರ, welcome back to Rudresh Reddy YouTube channel. ಇವತ್ತು ನಾವು ಕಡ್ಡಾಯ ಕನ್ನಡ ಪರೀಕ್ಷೆಗೆ ಸಂಬಂಧಪಟ್ಟಿರ್ತಕ್ಕಂಥ ಇಂಪಾರ್ಟೆಂಟ್ ಪ್ರಶ್ನೆಗಳನ್ನು ಡಿಸ್ಕಸ್ ಮಾಡ್ತಾ ಹೋಗೋಣ. ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಬನ್ನಿ ಶುರು ಮಾಡ್ಕೊಳ್ಳೋಣ. ಮೊದಲನೇ ಪ್ರಶ್ನೆ, ತುದಿ ನಾಲಿಗೆ ಇದು ಯಾವ ಸಮಾಸ ಅಂತ ಕೇಳಿದ್ದಾರೆ. ಆಪ್ಷನ್ ಬಂದ್ಬಿಟ್ಟು ಗಮಕ ಸಮಾಸ, ಕರ್ಮಧಾರೆಯ, ಅಂಸಿ, ತತ್ಪುರುಷ ಸಮಾಸ. ಮೊದಲನೇದಾಗಿ ಕರ್ಮಧಾರೆಯ ಸಮಾಸ. ಸೊ ಈ ಸಮಾಸದ ಲಕ್ಷಣ ಏನಪ್ಪಾ ಅಂದರೆ ಇಲ್ಲಿ ಪೂರ್ವಪದವು ಉತ್ತರ ಪದವನ್ನು ಹೊಗಳ್ತಾ ಇರ್ತದೆ. ವೆರಿ ಇಂಪಾರ್ಟೆಂಟ್, ಪೂರ್ವಪದವು ಉತ್ತರ ಪದವನ್ನು ಹೊಗಳು ಅಥವಾ ಬಣ್ಣಿಸ್ತಾ ಇರ್ತದೆ. ಆ ರೀತಿಯಾಗಿರ್ತಕ್ಕಂಥ ಸನ್ನಿವೇಶ ಇತ್ತಂದರೆ ಅದನ್ನು ನಾವು ಕರ್ಮಧಾರೆಯ ಅಂತೇಳಿ ಕರಿತೀವಿ. ಎಕ್ಸಾಂಪಲ್ ಏನು, ಹೆಮ್ಮರ ತೆಗೆದುಕೊಳ್ಳೋಣ. ಸೊ ಇದನ್ನು ಯಾವ ರೀತಿ ಬಿಡಿಸಿ ಬರಿಬೋದು ನಾವು? ಹಿರಿದು ಪ್ಲಸ್ ಮರ, ಸರಿನಾ? ಸೊ ಹಿರಿದು ಅನ್ನೋದೇನಿದು ಪೂರ್ವಪದ, ಮರ ಅನ್ನೋದು ಉತ್ತರ ಪದ. ಸೊ ಪೂರ್ವಪದವಾಗಿರ್ತಕ್ಕಂಥ ಹಿರಿದು ಉತ್ತರ ಪದವಾಗಿರ್ತಕ್ಕಂಥ ಮರವನ್ನು ಹೊಗಳ್ತಾ ಇದೆ. ಏನಂತ? ಮರ ಹಿರಿದಾಗಿದೆ. ಹಿರಿದಾಗಿದೆ is nothing but what? ದೊಡ್ಡದಾಗಿದೆ ಅಥವಾ ವಿಶಾಲವಾಗಿದೆ, ಈ ರೀತಿ ಅಲ್ಲ. ಸೊ ಪೂರ್ವಪದ ಉತ್ತರ ಪದವನ್ನು ವರ್ಣಿಸ್ತಾ ಇದ್ರೆ. ಇನ್ನೊಂದು ಎಕ್ಸಾಂಪಲ್ ಕೊಡಿ ಸರ್. ಹೆಬ್ಬಾಗಿಲು ಅಂತ ತೆಗೆದುಕೊಳ್ಳೋಣ ನಾವು. ಹೆಬ್ಬಾಗಿಲು, ರೈಟ್. ಇದನ್ನು ಹೆಂಗೆ ಬರಿಬಹುದು? ಹಿರಿದು ಪ್ಲಸ್ ಬಾಗಿಲು ಅಂತ ಬರಿಬೋದಲ್ಲ. ಸೊ ಇದರಿಂದ ಕ್ಲಿಯರ್ ಆಗಿ ಗೊತ್ತಾಗ್ತದೆ ನಿಮಗೆ ಬಾಗಿಲು ಯಾವ ರೀತಿ ಇದೆ ಅಂತ, ಹಿರಿದಾಗಿದೆ ಅಂತ. ಸೊ ಪೂರ್ವ ಪದವು ಉತ್ತರ ಪದವನ್ನು ಬಣ್ಣಿಸುತ್ತಿದೆ, ಹಾಗಾಗಿ ಹೆಬ್ಬಾಗಿಲು ಎಂಬುದು ಕರ್ಮಧಾರೆಯ ಸಮಾಸ, ಸರಿನಾ? ಸೊ ಸಮ್ ಕರ್ಮಧಾರೆಯ ಸಮಾಸ ನಿಮಗೆ ಕ್ಲಿಯರ್ ಆಯಿತು. ಎರಡನೇ ಸಮಾಸಕ್ಕೆ ಹೋಗೋಣ, that is ಅಂಸಿ ಸಮಾಸ. ಅಂಸಿ ಸಮಾಸದ ಮೊದಲ ಟ್ರಿಕ್ ಏನು? ಸೊ ಇದರಲ್ಲಿ ಯಾವಾಗಲೂ ದೇಹದ ಭಾಗಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಉದಾಹರಣೆಗಳು ಬರ್ತಾ ಇರ್ತಾವೆ, ಫಸ್ಟ್ ಪಾಯಿಂಟ್. ಎರಡನೇ ಪಾಯಿಂಟ್ ಏನು? ಆ ದೇಹದ ಭಾಗಗಳಿಗೆ ಸಂಬಂಧ ಕೊಟ್ಟಿರ್ ಪಟ್ಟಿರ್ತಕ್ಕಂಥ ಉದಾಹರಣೆಗಳು ಯಾವ ರೀತಿ ಇರ್ತಾವಂದರೆ, ಪೂರ್ವಪದ ಮತ್ತು ಉತ್ತರ ಪದ ಅಂತ ಬಿಡಿಸಿ ಬರೆದಾಗ ಒಂದು ಕಂಪ್ಲೀಟ್ ಭಾಗವನ್ನು ರೀಪ್ರೆಸೆಂಟ್ ಮಾಡ್ತಾ ಇದ್ರೆ ಇನ್ನೊಂದು ಪೋರ್ಷನ್ ಆಫ್ it, ಅದರ ಸ್ವಲ್ಪ ಭಾಗವನ್ನು ಮಾತ್ರ ರೀಪ್ರೆಸೆಂಟ್ ಮಾಡ್ತಾ ಇರ್ತದೆ. ಸೊ ಇದು ಕಂಪ್ಲೀಟ್ ಭಾಗ ಅಂತ ಅನ್ಕೊಳ್ಳಿ, ಇದು ಒಂದನ್ನು ರೀಪ್ರೆಸೆಂಟ್ ಮಾಡ್ತದೆ. ನೆಕ್ಸ್ಟ್ ಪೋರ್ಷನ್ ಆಫ್ it ಅಂದರೆ ಈ ರೀತಿ ಸ್ವಲ್ಪ ಮಾತ್ರ ಅದರ ಬಗ್ಗೆ ಹೇಳ್ತಾ ಇತ್ತಂದರೆ ಅದನ್ನು ನಾವು ಪೋರ್ಷನ್ ಆಫ್ it ಅಂತ ಹೇಳಿ ಕರಿತೀವಿ. ಫಾರ್ ಎಕ್ಸಾಂಪಲ್ ಏನು, ಇಲ್ಲಿ ಕೊಟ್ಟಿರೋ ಆಪ್ಷನನ್ನು ತೆಗೆದುಕೊಳ್ಳೋಣ. ಇವಾಗ ತುದಿ ನಾಲಿಗೆ ಅಂತ ಕೊಟ್ಟಿದ್ದಾರೆ, ತುದಿ ನಾಲಿಗೆ. ಸೊ ಇದನ್ನು ಯಾವ ರೀತಿ ಬಿಡಿಸಿ ಬರಿಬೋದು? ನಾಲಿಗೆಯ ಪ್ಲಸ್ ತುದಿ ಅಂತ ಬಿಡಿಸಿ ಬರಿಬೋದು, ರೈಟ್? ಸೊ ನಾಲಿಗೆ ಅನ್ನೋದೇನು ರೀಪ್ರೆಸೆಂಟ್ ಮಾಡ್ತದೆ ನಮ್ಗೆ? ಕಂಪ್ಲೀಟ್ ಭಾಗವನ್ನು ರೀಪ್ರೆಸೆಂಟ್ ಮಾಡ್ತದೆ. ತುದಿ ಅನ್ನೋದು ನಾಲಿಗೆಯ ಮುಂಭಾಗವನ್ನು ಮಾಡ್ತದೆ. ಸೊ ಈ ರೀತಿಯಾಗಿ ಅರ್ಥ ಮಾಡ್ಕೋಬೇಕು. ಇದೊಂದೇ ಎಕ್ಸಾಂಪಲ್ ಅಂತಲ್ಲ, ನೀವು ಯಾವುದನ್ನು ತೆಗೆದುಕೊಂಡ್ರೂ ಇದೇ ರೀತಿಯಾಗಿರ್ತದೆ. ಇನ್ನೊಂದು ಎಕ್ಸಾಂಪಲ್ ನೋಡೋಣ, ಕೆಳದುಟಿ. ಕೆಳದುಟಿ. ಸೊ ಇದು ದೇಹದ ಭಾಗಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದೆಲ್ಲ. ತುಟಿ ಅಂತಂದ್ರೆ ನಮ್ಮ ದೇಹಕ್ಕೆ ಸಂಬಂಧಪಟ್ಟಿರೋದು. ಸೊ ಮೊದಲನೇ ಟ್ರಿಕ್ ಅಪ್ಲೈ ಆಯಿತು. ಎರಡನೇದೇನು, ಇದನ್ನು ಬಿಡಿಸಿ ಬರೆಯೋಣ. ಹೆಂಗೆ? ತುಟಿಯ ಪ್ಲಸ್ ಕೆಳಗೆ ಅಂತ ಬರೀತಾರೆ ಇದನ್ನು ಬಿಡಿಸಿ ಬರೆದಾಗ, ತುಟಿಯ ಪ್ಲಸ್ ಕೆಳಗೆ. ಸೊ ತುಟಿ ಅನ್ನೋದು ಕಂಪ್ಲೀಟ್ ಭಾಗವನ್ನು ತೋರಿಸ್ತಕ್ಕಂಥದ್ದು, ಕೆಳಗೆ ಅಂತಕ್ಕಂಥದ್ದು ತುಟಿಯ ಕೆಳಗಿನ ಭಾಗವನ್ನು ಮಾತ್ರ ತೋರಿಸ್ತಕ್ಕಂಥದ್ದು. ಸೊ ಒಂದು ಪೋರ್ಷನ್ ಆಫ್ it, ಇನ್ನೊಂದು ಕಂಪ್ಲೀಟ್ ಪೋರ್ಷನ್. ಹಾಗಾಗಿ ಅಂತ ಆ ಥರನಾಗಿ ಬಂದರೆ ಅದನ್ನು ನಾವು ಅಂಸಿ ಸಮಾಸ ಅಂತೇಳಿ ಕರಿತೀವಿ. ಸೊ ಈ ಪ್ರಶ್ನೆಗೆ ಸರಿ ಉತ್ತರ ಏನಾಗ್ತದೆ ಅಂದರೆ ಅಂಸಿ ಸಮಾಸ ಆಗಿರ್ತದೆ. Option three is the right answer. ಇನ್ನೊಂದು ಆಪ್ಷನ್ ಇದೆ ತತ್ಪುರುಷ ಸಮಾಸ ಅಂಥೇಳಿ. ತತ್ಪುರುಷ ಸಮಾಸ ಅಂದರೆ ಏನು? ಇಲ್ಲಿ ಎರಡು ನಾಮಪದಗಳು ಸೇರಿ ಒಂದು ಸಮಾಸ ಆಗಿರ್ತದೆ. ಎರಡು ನಾಮಪದಗಳು. ಅಂದರೆ ಪೂರ್ವ ಪದನೂ ನಾಮಪದ ಆಗಿರ್ತದೆ, ಉತ್ತರ ಪದವೂ ನಾಮಪದ ಆಗಿರ್ತದೆ. ಎರಡೂ ಸೇರಿದಾಗ ಉತ್ತರ ಪದದ ಅರ್ಥ ಪ್ರಧಾನವಾಗಿ ಬಂದರೆ ಅದನ್ನು ನಾವು ತತ್ಪುರುಷ ಸಮಾಸ ಅಂತ ಕರಿತೀವಿ. ಬೆಸ್ಟ್ ಯಾವುದು ಎಕ್ಸಾಮಲ್ಲಿ ರಿಪೀಟೆಡ್ ಕೇಳಿರ್ತಕ್ಕಂಥದ್ದು ಬೆಟ್ಟದಾವರೆ ಅಂತ ಕೇಳಿದಾರ. ಬೆಟ್ಟದಾವರೆ, ಬೆಟ್ಟದ ಪ್ಲಸ್ ತಾವರೆ. ಬೆಟ್ಟದ ಅನ್ನುವುದು ಪೂರ್ವ ಪದ, ತಾವರೆ ಅನ್ನೋದು ಉತ್ತರ ಪದ. ಸೊ ತಾವರೆ ಅಂತಕ್ಕಂಥದ್ದು ಪ್ರಧಾನವಾಗಿ ಬರ್ತಾ ಇದೆ. ಹಾಗೆ ಈ ಎರಡು ನಾಮಪದ, ಬೆಟ್ಟ ಅನ್ನೋದು ನಾಮಪದ, ತಾವರೆ ಅನ್ನೋದು ಕೂಡ ನಾಮಪದ. ಸೊ ಬೆಟ್ಟದಾವರೆ ತತ್ಪುರುಷ ಸಮಾಸ. ಹೋಪ್ ನಿಮಗೆ ಕ್ಲಿಯರ್ ಆಯಿತು ಅಂತ ಅನ್ಕೊಂತೀನಿ. ಫಸ್ಟ್ ಪ್ರಶ್ನೆಗೆ ರೈಟ್ ಆನ್ಸರ್ ತ್ರೀ. ನೆಕ್ಸ್ಟ್, ಮಸಜ ಸತತ ಈ ಗಣ ಬಂದರೆ ಯಾವ ವೃತ್ತ ಅಂತ ಕೇಳಿದ್ದಾರೆ. ಉತ್ಪಲಮಾಲಾ ವೃತ್ತ, ಚಂಪಕಮಾಲ, ಶಾರ್ದೂಲ ವಿಕ್ರೀಡಿತ, ಹಾಗೆ ಯಾವುದೂ ಅಲ್ಲ. ಸೊ ಈ ಪ್ರಶ್ನೆ ಸಂಬಂಧಪಟ್ಟಿರ್ತಕ್ಕಂಥದ್ದು ನಮಗೆ ಖ್ಯಾತ ಕರ್ನಾಟಕ ವೃತ್ತಗಳಿಗೆ. ಅವುಗಳಲ್ಲಿ ಮೂರನಲ್ಲಿ ಕೊಟ್ಟಿದ್ದಾರೆ ನೋಡಿ, ಉತ್ಪಲಮಾಲ, ಚಂಪಕಮಾಲ, ಶಾರ್ದೂಲ. ಪ್ರತಿಯೊಂದಕ್ಕೂ ತನ್ನದೇ ಆದ ನಿಯಮಗಳಿದಾವೆ ಅಥವಾ ಒಂದು ಪರ್ಟಿಕ್ಯುಲರ್ ನೇಮಿಂದ ನಾವು ರೀಪ್ರೆಸೆಂಟ್ ಮಾಡ್ತಾ ಇರ್ತೀವಿ. ಫಾರ್ ಎಕ್ಸಾಂಪಲ್, ಇವಾಗ ಚಂಪಕಮಾಲಾ ವೃತ್ತ ಅಂತ ತೆಗೆದುಕೊಂಡ್ರೆ ನೀವು ನಜ ಬಜ ಜಜರಮ್ ಅಂತ ರೀಪ್ರೆಸೆಂಟ್ ಮಾಡ್ತೀವಿ. ಅದೇ ರೀತಿಯಾಗಿ ಇಲ್ಲೇನು ಕೊಟ್ಟಿದ್ದಾರೆ ಅಂದರೆ ಮಸಜ ಸತತ ಅನ್ನೋದು ಯಾವ ಒಂದು ವೃತ್ತಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಅಂತ ಪ್ರಶ್ನೆ ಕೇಳಿದ್ದಾರೆ. ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಶಾರ್ದೂಲ, ಸರಿನಾ? ಶಾರ್ದೂಲ ವಿಕ್ರೀಡಿತ ವೃತ್ತಕ್ಕೆ ಏನದಲ್ಲ ಮಸಜ ಸತತ ಅಂತ ಗಣ ಬರ್ತದ. ಹಾಗಾದರೆ ಉತ್ಪಲ ಮಾಲಾ ವೃತ್ತಕ್ಕೆ ಬರ್ತಕ್ಕಂಥದ್ದು ಯಾವುದು ನಿಯಮ ಅದಕ್ಕೆ? ಎಸ್, ಭರನ ಭಬರ ಅಂತೇಳಿ ಬರ್ತದೆ. ನೆನಪಿಟ್ಕೊಳ್ಳಿ, ಉತ್ಪಲ ಮಾಲಾ ವೃತ್ತ ಅಂತ ಬಂದರೆ ಭರನ ಭಬರ ಅಂತ ಬರ್ತದೆ. ಸೊ ಸೊ ಪ್ರತಿಯೊಂದು ಒಂದೊಂದು ರಿಪ್ರೆಸೆಂಟ್ ಮಾಡ್ತದೆ. ಇದು ಬಗನ, ಇದು ರಗನ, ನಗನ. ಸೊ ಟೋಟಲ್ ಆಗಿ ಉತ್ಪಲಮಾಲ ಎಂದರೆ ಭರನ ಬಬರ, ಚಂಪಕಮಾಲ ಎಂದರೆ ನಜ ಬಜ ಜಜರಂ, ಶಾರ್ದೂಲ ವಿಕ್ರೀಡಿತ ಅಂತ ಬಂದರೆ ಮಸಜ ಸತತ. ಹೋಪ್ ನಿಮಗೆ ಅರ್ಥ ಆಗ್ತಾ ಇದೆ ಅಂತ ಅನ್ಕೊಂತೀನಿ, ಸರಿನಾ? ಸೊ ಇನ್ನೊಂದು ಪಾಯಿಂಟ್ ಗೊತ್ತಿರಬೇಕು ನಿಮಗೆ, ಈ ಶಾರ್ದೂಲ ವಿಕ್ರೀಡಿತ ವೃತ್ತದಲ್ಲಿ ಪ್ರತಿ ಚರಣದಲ್ಲಿ ಹತ್ತೊಂಬತ್ತು ಅಕ್ಷರಗಳು ಬರ್ತಾವೆ. ನೆನಪಿಟ್ಕೊಳ್ಳಿ, ಕೇಳ್ಬೋದು ನಿಮಗೆ ಎಷ್ಟು ಅಕ್ಷರಗಳು ಬರ್ತಾವಂತ. ಹತ್ತೊಂಬತ್ತು ಅಕ್ಷರಗಳು ಅನ್ನೋದು ನಿಮಗೆ ಗೊತ್ತಿರಬೇಕು. ಹಾಗಾದರೆ ಉತ್ಪಲಮಾಲಾ ವೃತ್ತದಲ್ಲಿ ಎಷ್ಟು ಅಕ್ಷರಗಳು ಬರ್ತಾವೆ ಸರ್? ಅಲ್ಲಿ ಬರೋದು ನಮಗೆ ಇಪ್ಪತ್ತು ಅಕ್ಷರಗಳು. ಓಕೆ, ಇಪ್ಪತ್ತು ಅಕ್ಷರಗಳು ಅದರಲ್ಲಿ ಕಂಡು ಬರ್ತಾವ. ಚಂಪಕಮಾಲಾದಲ್ಲಿ ಇಪ್ಪತ್ತೊಂದು, ನೋಡಿ ಆರ್ಡರ್ ವೈಸಲ್ಲಿದೆ. ಶಾರ್ದೂಲದಲ್ಲಿ ಹತ್ತೊಂಬತ್ತು, ಉತ್ಪಲದಲ್ಲಿ ಇಪ್ಪತ್ತು, ಚಂಪಕದಲ್ಲಿ ಇಪ್ಪತ್ತೊಂದು, ಸರಿನಾ? ಸೊ ಟೋಟಲ್ ಆಗಿ ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಮೂರು ಶಾರ್ದೂಲ ವಿಕ್ರೀಡಿತ. ನೆಕ್ಸ್ಟ್ ಇನ್ನೊಂದು ಪಾಯಿಂಟ್ ಗೊತ್ತಿರಬೇಕು ನಿಮಗೆ, ಗಣಗಳು ಎಂಟು ಅಂತ ಹೇಳಿದ್ನಲ್ಲ ನಾನು, ಯಗನ ಬಗನ ರಗನ ಅಂತೇಳಿ. ಸೊ ಅದನ್ನು ನೆನಪಿಟ್ಕೊಳ್ಳೋಕ್ಕೆ ಒಂದು ನಿಯಮ ಅದ, ಏನದು? ಯಮತರಾಜ ಬಾನಸಲಗಂ. ಸೊ ಅದರ ಗೊತ್ತಿದ್ರೆ ಸಾಕು ನಿಮಗೆ, ಗಣಗಳನ್ನು ಈಸಿಲಿಯಾಗಿ ನೀವು ರೀಪ್ರೆಸೆಂಟ್ ಮಾಡ್ಕೋಬಹುದು. ಅದನ್ನು ಕೂಡ ನೀವು ನೆನಪಿಟ್ಕೊಳ್ಳಿ. ನೆಕ್ಸ್ಟ್ ಹೋಗೋಣ ಮುಂದಿನ ಪ್ರಶ್ನೆ, ವಾಲ್ಮೀಕಿ ರಾಮಾಯಣವನ್ನು ಬರೆದ. ಇದರಲ್ಲಿ ಬರೆದ ಎಂಬುದು ಕರ್ತೃಪದ, ಕರ್ಮಪದ, ಕ್ರಿಯಾಪದ. ಸೊ ನಾವು ಯಾವುದೇ ವಾಕ್ಯವನ್ನು ಬರೆದಾಗ ಅದು ಕರ್ತೃ, ಕರ್ಮ, ಕ್ರಿಯಾಪದ ಈ ಮೂರನ್ನು ಒಳಗೊಂಡಿರ್ತದೆ. ಕರ್ತೃ ಅಂದರೆ ಯಾರು ಕೆಲಸವನ್ನು ಮಾಡ್ತಾ ಇರ್ತಾರಲ್ಲ ಅವರು. ಫಾರ್ ಎಕ್ಸಾಂಪಲ್ ರಾಮ ಅಂತ ತಿಳ್ಕೊಳ್ಳೋಣ. ರಾಮ ಶಾಲೆಗೆ ಹೋದನು, ಇನ್ನೊಂದು ಎಕ್ಸಾಂಪಲ್ ಇದು, ರೈಟ್? ಸೊ ಇಲ್ಲಿ ಏನದಲ್ಲ, ರಾಮ ಅನ್ನೋದೇನಾಗ್ತದ? ಕರ್ತೃ ಆಗ್ತದ. ಶಾಲೆಗೆ ಅನ್ನೋದು ಕರ್ಮ ಆಗ್ತದ. ಕ್ರಿಯೆಯನ್ನು ಸೂಚಿಸೋದು ಯಾವುದು? ಹೋದನು. ಹೋದನು ಅನ್ನೋದು ಒಂದು ಕ್ರಿಯೆ ಹೇಳ್ತದಲ್ಲ, some action has been done ಅಲ್ಲ, ಸೊ ಕ್ರಿಯಾಪದ ಅನ್ನೋದು ಹೋದನು ಆಗ್ತದೆ. ಅದೇ ರೀತಿಯಾಗಿ ಕೊಟ್ಟಿರ್ತಕ್ಕಂಥ ಪದದಲ್ಲಿ ಬರೆದ, ಬರೆದ ಅಂದರೆ ಏನು? ಒಂದು ಆ್ಯಕ್ಷನ್ ಆಗಿದೆ, ಅಲ್ಲಿ ಒಂದು ಕ್ರಿಯೆ ಆಗಿದೆ, ರೈಟ್? ಕ್ರಿಯೆ ಆಗಿದೆ. ಹಾಗಾದರೆ ಏನಾಗ್ತದೆ ಇದಕ್ಕೆ ಸರಿ ಉತ್ತರ? ಕ್ರಿಯಾಪದ. ವಾಲ್ಮೀಕಿ ರಾಮಾಯಣವನ್ನು ಬರೆದ, ಇದರಲ್ಲಿ ಬರೆದ ಎಂಬುದು ಕ್ರಿಯಾಪದಕ್ಕೆ ಉದಾಹರಣೆ. ಹಾಗಾದರೆ ಕರ್ತೃಪದ ಯಾವುದು ಅಂತ ಕೇಳಿದರೆ ವಾಲ್ಮೀಕಿ ಎಂಬುದು ಕರ್ತೃಪದ ಆಗ್ತದೆ. ಕರ್ಮಪದ ಯಾವುದು ಅಂತ ಕೇಳಿದರೆ ರಾಮಾಯಣ. ಅರ್ಥ ಆಗ್ತಿದೆಯಲ್ಲ? ಯಾವುದೇ ವಾಕ್ಯ ಇದ್ರೂ ಇದೇ ಆರ್ಡ್ರಲ್ಲಿ ಆಗಬೇಕು ಅದು, ಕರ್ತೃ, ಕರ್ಮ, ಕ್ರಿಯಾಪದ. ನೆಕ್ಸ್ಟ್, ಮುಖಚಂದ್ರ ಎಂಬುದು ಯಾವುದಕ್ಕೆ ಉದಾಹರಣೆ? ಕೆಲವೊಂದಿಷ್ಟು ಅಲಂಕಾರಗಳನ್ನು ಕೊಟ್ಟಿದ್ದಾರೆ. ಇಲ್ಲಿ ಮುಖಚಂದ್ರ ಎಂಬುದು ಯಾವುದನ್ನು ಹೋಲ್ತದ ಅಂತ ಕೇಳಿದ್ದಾರೆ. ಉಪಮಾಲಂಕಾರ, ರೂಪಕ ಅಲಂಕಾರ, ಉತ್ಪ್ರೇಕ್ಷೆ ಅಲಂಕಾರ, ದೃಷ್ಟಾಂತ ಅಲಂಕಾರ. ಅಲಂಕಾರಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು ವಿಡಿಯೋ ಕೂಡ ಮಾಡಿದ್ದೀನಿ, ನನ್ನ ಚಾನಲಲ್ಲಿದೆ, ನೀವು ನೋಡಿಲ್ಲ ಅಂದರೆ ನೋಡ್ಬೋದು. ಹಾಗೆ ಈ ಅಲಂಕಾರಗಳ ಬಗ್ಗೆ ಕೂಡ ಪ್ರಶ್ನೆ ನಮಗೆ ಫಿಕ್ಸ್ ಬಂದೇ ಬರ್ತದೆ. ಮಿನಿಮಮ್ ಒಂದರಿಂದ ಎರಡು ಮಾರ್ಕ್ಸ್ ಬಂದೇ ಬರ್ತದೆ. ಪಿ ಡಿ ಒ ಇರಲಿ, ವಿ ಎ ಒ ಇರಲಿ, S D F D A ಇರಲಿ, ಇವನ್ ನಮ್ಮ ಕಡ್ಡಾಯ ಕನ್ನಡದಲ್ಲೂ ಮೂರ್ನಾಲ್ಕು ಪ್ರಶ್ನೆಗಳನ್ನು ಕೂಡ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದಾಗಿದೆ ಅಲಂಕಾರಗಳ ಬಗ್ಗೆ. So please be concentrate on this ಅಲಂಕಾರ ಕಾನ್ಸೆಪ್ಟ್. ಸೊ ಸ್ನೇಹಿತರೆ, ಮೊದಲೇದಾಗಿ ಉಪಮಾ ಅಲಂಕಾರ ಅಂದರೆ ಏನಂತ ಅರ್ಥ ಮಾಡ್ಕೋಬೇಕಂದ್ರೆ ನಾವು ಇಲ್ಲಿ ಎರಡು ವಸ್ತುಗಳ ನಡುವೆ ಹೋಲಿಕೆ ಆಗಿರ್ತದೆ, ಹಾಗೆ ಅಲ್ಲಿ ಅಂತೆ ಎಂಬ ವಾಚಕ ಪದ ಬಂದಿರ್ತದೆ. ಇಂಪಾರ್ಟೆಂಟ್. ನೀವು ಪ್ರಶ್ನೆಯನ್ನು ನೋಡಿದಾಗ ಇದು ಇದೆಯಾ ಅಂತ ಚೆಕ್ ಮಾಡ್ಕೋಬೇಕು. ಅಂತೆ ಎಂಬ ವಾಚಕ ಪದ ಇದ್ದರೆ ಅದು ಆಲ್ಮೋಸ್ಟ್ ಉಪಮಾ ಅಲಂಕಾರ ಆಗ್ತದೆ. ರೂಪಕ ಅಲಂಕಾರ ಅಂದರೆ ಎರಡು ಒಂದೇ, ಅಭೇದ. ಓಕೆ, ಎರಡು ವಸ್ತುಗಳ ನಡುವೆ ಏನು ಹೋಲಿಕೆ ಮಾಡಿರ್ತಾರಲ್ಲ ಅದರಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಭೇದ ಇಲ್ಲ ಅಂತ ಬಂದರೆ ಅದನ್ನು ನಾವು that is nothing but ಅಭೇದ ಅಂತ ಬಂದರೆ ಅದನ್ನು ನಾವು ರೂಪಕ ಅಲಂಕಾರ ಅಂತ ಕರಿತೀವಿ. ಉತ್ಪ್ರೇಕ್ಷೆ ಅಲಂಕಾರ ಅಂದರೆ ಏನು? ಫುಲ್ ಎಕ್ಸಾಗ್ರೇಷನ್ ಮಾಡೋದು, ಇದ್ದದಕ್ಕಿಂತ ಬಿಟ್ಟು ಒಂದು ನೂರು ಪಟ್ಟು ದೊಡ್ಡದಾಗಿ ಮಾಡ್ತಾ ಹೇಳ್ತಕ್ಕಂಥದ್ದು, ಅಂದರೆ ಅತಿಯಾದ ವರ್ಣನೆ ಅಂತ ಹೇಳ್ಬೋದು ನೀವು, ಅತಿಯಾದ ವರ್ಣನೆ ಆ ರೀತಿಯಾಗಿ ಬಂದಿತ್ತಂದರೆ ಅದನ್ನು ನಾವು ಉತ್ಪ್ರೇಕ್ಷೆ ಅಲಂಕಾರ ಅಂತೇಳಿ ಕರಿತೀವಿ. ಎಕ್ಸಾಂಪಲ್ಸ್ಗಳನ್ನು ಕೊಡ್ತೀನಿ, ಅರ್ಥ ಆಗ್ತದೆ ನಿಮಗೆ. ದೃಷ್ಟಾಂತ ಅಲಂಕಾರ ಅಂದ್ರೆ ಏನು? It is a kind of like ಗಾದೆ ಮಾತುಗಳ ಥರ ಬರ್ತಾ ಇರ್ತದೆ, ರೈಟ್? ಯಾವ ರೀತಿಯಪ್ಪ ಅಂದರೆ ತಾಯಿಗಿಂತ ಬಂಧು ಇಲ್ಲ, ಉಪ್ಪಿಗಿಂತ ರುಚಿ ಇಲ್ಲ. ಸೊ ಈ ಥರನಾಗಿ ಬಂದರೆ ಅದನ್ನು ನಾವು ದೃಷ್ಟಾಂತ ಅಲಂಕಾರ ಅಂತೇಳಿ ಕರಿತೀವಿ. ನೆಕ್ಸ್ಟ್, ಕೆಲವೊಬ್ಬರಿಗೆ ಈ ಉಪಮಾ ಅಲಂಕಾರ ರೂಪಕ ಅಲಂಕಾರದ ನಡುವೆ ಕನ್ ಕನ್ಫ್ಯೂಷನ್ ಆಗ್ತಾ ಇರ್ತದೆ. ಸೊ ಹೆಂಗೆ ಅದನ್ನು ಸಾಲ್ವ್ ಮಾಡ್ಕೋಬೇಕು? ಇಲ್ಲಿ ನೋಡಿ, ಮುಖ ಚಂದ್ರ ಅಂತ ಕೊಟ್ಟಿದ್ದಾರೆ. ಮುಖ ಚಂದ್ರನಂತೆ ಅಂತ ಇತ್ತು ಅನ್ಕೊಳ್ಳಿ, ಮುಖ ಚಂದ್ರನಂತೆ. ಓಕೆ, ಇಲ್ಲಿ ಏನು ಬಂತು? ಅಂತೆ ಅಂತ ವಾಚಕ ಪದ ಬಂತು. ಅವಾಗ ಅದನ್ನು ನಾವು ಉಪಮಾ ಅಲಂಕಾರ ಅಂತ ಇದ್ದೀವಿ. ಸೊ ಇಲ್ಲಿ ಏನು ಹೇಳ್ತಾ ಇದ್ದಾರೆ? ಮುಖ ಚಂದ್ರ, ಚಂದ್ರನ ಮುಖ ಹೆಂಗದಲ್ಲ ಅವನ ಮುಖನೂ ಹಂಗದ, ಏನು ಪರಕ್ಕಿಲ್ಲ, ಇಬ್ರು ಈಕ್ವಲ್. ಓಕೆ, ಚಂದ್ರನ ಮುಖ ಹಾಗೆ ಇವನ ಮುಖ ಇಬ್ರು ಸೇಮ್ ಇದ್ದಾರೆ, ಯಾವುದೇ ರೀತಿಯಾಗಿರ್ತಕ್ಕಂಥ ಪರಕ್ಕಿಲ್ಲ. There is a no difference, no difference, that is nothing but ಅಭೇದ. ಸೊ ಆ ರೀತಿ ಇತ್ತಂದ್ರೆ ಅದನ್ನು ನಾವು ರೂಪಕ ಅಲಂಕಾರ ಅಂತ ಕರಿತೀವಿ. ಸೊ ಮುಖಚಂದ್ರ ಎಂಬುದು ರೂಪಕ ಅಲಂಕಾರ, ಮುಖಚಂದ್ರನಂತೆ ಅಂತ ಬಂದರೆ ಅದು ಉಪಮಾ ಅಲಂಕಾರ. ಇದ್ರಾಗ ಉಳಿದಿರೋದು ಉತ್ಪ್ರೇಕ್ಷೆ ಅಲಂಕಾರ. ಇದಕ್ಕೆ ಎಕ್ಸಾಂಪಲ್ ಕೊಡ್ಬೇಕಂದ್ರೆ ಹೆಣ್ಣಿನ ಹಣೆಯ ಮೇಲಿರುವ ಕುಂಕುಮವು ಸೂರ್ಯನು ಮುಳುಗುತ್ತಿರುವ ಸಮಯದಲ್ಲಿ ಯಾವ ರೀತಿ ಇದೆ ಆ ರೀತಿ ಕಾಣ್ತಾ ಇದೆ. ನೋಡಿ ಹೆಂಗ್ ಹೋಲಿಕೆ ಮಾಡ್ತಾ ಇದ್ದಾರೆ. ರಾಮಾಯಣ ಮಹಾಭಾರತದಲ್ಲಿ ಯುದ್ಧದ ಸಂದರ್ಭದಲ್ಲಿ ರಕ್ತದ ಓಕುಳಿಯಾಗಿತ್ತು. ಓಕೆ, ಅರ್ಥ ಆಗ್ತಿದೆಯಲ್ಲ ನಿಮಗೆ? ಈ ರೀತಿಯಾಗಿ ಅತಿಯಾದ ವರ್ಣನೆ ಕಾಣ್ತಾ ಇತ್ತು ಅಂದ್ರೆ ಅದನ್ನು ನಾವು ಉತ್ಪ್ರೇಕ್ಷ ಅಲಂಕಾರ ಅಂತೇಳಿ ಕರಿತೀವಿ. ನೆಕ್ಸ್ಟ್ ನಿಮಗೆ ಉಪಮಾ ಅಲಂಕಾರ ಮತ್ತು ರೂಪಕ ಅಲಂಕಾರದ ಬಗ್ಗೆ ಪ್ರಾಕ್ಟಿಕಲ್ ಎಕ್ಸಾಂಪಲ್ ಕೊಡಬೇಕಂದ್ರೆ ನಮ್ಮ ಪುನೀತ್ ರಾಜ್ಕುಮಾರನ್ನ ತೆಗೆದುಕೊಳ್ಬೋದು. ಇದಕ್ಕೆ ಪುನೀತ್ ರಾಜ್ಕುಮಾರ್, ಓಕೆ, ಇವರೊಬ್ಬರೇ ಅಂತಲ್ಲ, ಯಾರಾದರೂ ಒಬ್ಬರು ನಟರು. ಸೊ ಅವ್ರ ಗತೆನೇ ಇರುವ ಕೆಲವೊಂದಿಷ್ಟು ಜನ ಏನು ಮಾಡ್ತಾ ಇದ್ದಾರೆ, ಅವರು ಅವರಾಗೆ ವಿಡಿಯೋಗಳನ್ನು ಮಾಡಿ ಹಾಕೋದು, ರೈಟ್? ಅವರೇ ಪುನೀತ್ ರಾಜ್ಕುಮಾರ್ ಥರನೇ ಆ್ಯಕ್ಟ್ ಮಾಡ್ತಾ ಇದ್ದಾರೆ ಅಲ್ವಾ? ಸೊ ಅದರಲ್ಲಿ ಕೆಲವೊಬ್ಬರು almost ninety nine point nine nine percent ಅವ್ರಂಗೆ ಮಾಡ್ತಾರೆ. ಕೆಲವೊಂದು ಜನ ಏನು ಮಾಡ್ತಾರೆ, ಅವ್ರ ಗತೆ ಇರೋದಿಲ್ಲ, ಬಟ್ ಸುಮ್ಮನೆ ಟ್ರೈ ಮಾಡ್ತಾ ಇರ್ತಾರೆ. ನೀವು ನೋಡ್ತಾ ಇರ್ತಾರೆ ಕಮೆಂಟ್ಸಲ್ಲೆಲ್ಲ ಅವ್ರಿಗೆಲ್ಲ ಎಷ್ಟು ಚೆನ್ನಾಗಿ ಹೊಗಳ್ತಾ ಇರ್ತಾರಂತ. ಸೊ ಅವ್ರಿಗೊಂದು ಸೆವೆಂಟಿ ಪರ್ಸೆಂಟ್ ಹೋಲಿಕೆ ಇದೆ ಅಂತ ಅನ್ಕೊಳ್ಳೋಣ. ಸೊ ಈ ರೀತಿಯಾಗಿ ninety nine point nine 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 percent ಮಾಡಿದರೆ ಅವರಿಗೆ ನಾವು ಏನಂತ ಕರಿತೀವಿ? ರೂಪಕ ಅಲಂಕಾರ. ಎಕ್ಸಾಕ್ಟ್ ಹಂಗೆ ಮಾಡಿದ ಅನ್ಕೋಬೇಕು ನೀವು. ಓಕೆ, ನೆಕ್ಸ್ಟ್ ಇಲ್ಲಪ್ಪ ಅವ್ರು ಸ್ವಲ್ಪ ಹೌದು ಅಲ್ಲೋ ನಂಗೆ ರಿಲೇಟಿವ್ಲಿ ಮಾಡ್ತಾರ, ಬಟ್ ಹಂಗಿಲ್ಲ. ಸೊ ಆ ಥರ ಅಂತೆ ಪುನೀತ್ ರಾಜ್ಕುಮಾರನಂತೆ ಮಾಡುತ್ತಾರೆ, ಆ ಥರ ಬಂದರೆ ಅದನ್ನು ನಾವು ಉಪಮಾ ಅಲಂಕಾರ ಅಂತೇಳಿ ಅನ್ಕೋತೀವಿ. ಹೋಪ್ ನಿಮಗೆ ಈ ಒಂದು ಎಕ್ಸಾಂಪಲಿಂದ ಕ್ಲಿಯರ್ ಆಯಿತು ಅಂತ ಅನ್ಕೊತೀನಿ. ನೆಕ್ಸ್ಟ್ ಹೋಗೋಣ, ಬಂಡನ ಈ ಪದದ ಸಮಾನಾರ್ಥಕಗಳು ಯಾವುದು ಅಂತ ಕೇಳಿದಾರೆ. ಯುದ್ಧ ಮಳಿಗೆ, ಯುದ್ಧ ಭೂಮಿ, ಯುದ್ಧ ಗೋಡಾನು, ಯುದ್ಧ ಕಾಳಗ. ಬಂಡನ ಅಂತಂದ್ರೆ ಇದಕ್ಕೆ ಸರಿ ಉತ್ತರ ಆಪ್ಷನ್ ನಾಲ್ಕು, ಯುದ್ಧ ಕಾಳಗ. ಸೊ ಬಂಡನ ಎಂಬ ಪ್ರಶ್ನೆಗೆ ಆಪ್ಷನ್ ನಾಲ್ಕು ಸರಿಯಾಗಿರ್ತಕ್ಕಂಥ ಉತ್ತರ. ಸೊ ಸಮಾನಾರ್ಥಕಗಳನ್ನು ಕೊಡುವ ಪ್ರಮುಖ ಉದ್ದೇಶ ಡೆಫಿನೆಟ್ಲಿ ಸಮಾನಾರ್ಥಕಗಳ ಮೇಲೆ ನಮಗೆ ಪ್ರಶ್ನೆ ಬಂದೇ ಬರ್ತದ, ಅದಕ್ಕೋಸ್ಕರ. ನೆಕ್ಸ್ಟ್, ನೆನಪಿನ ಹಕ್ಕಿಯ ಹಾರಲು ಬಿಟ್ಟು ಇದು ಯಾರ ಕೃತಿ? ವೆರಿ ಇಂಪಾರ್ಟೆಂಟ್ ನೋಡಿದ್ದೆ. ನೆನಪಿನ ಹಕ್ಕಿಯ ಹಾರಲು ಬಿಟ್ಟು ಇದು ಯಾರ ಕೃತಿ? Kuvempu, Girish Karnad, Chinnaswamy, that is Mudnakudu Chinnaswamy, ಹಾಗೆ ಚಂದ್ರಶೇಖರ್ ಕಂಬಾರ್. ಇರ್ತಕ್ಕಂಥ ನಾಲ್ಕು ಆಪ್ಷನ್ಗಳಲ್ಲಿ ಈ ಮೂವರು ಜನ ಏನಿದಾರಲ್ಲ ನಮ್ಮ ಜ್ಞಾನಪೀಠ ಪ್ರಶಸ್ತಿಯ ವಿಜೇತರು. ಇವರು ಎಂಟನೇದಾಗಿ ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದುಕೊಂಡವರು, ಇವರು ಮೊದಲನೇದಾಗಿ ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದುಕೊಂಡವರು. ಬಟ್ ಈ ನೆನಪಿನ ಹಕ್ಕಿಯ ಹಾರಲು ಬಿಟ್ಟು ಇದನ್ನು ಬರೆದಿರ್ತಕ್ಕಂಥವ್ರು ಮೂಡ್ನಾಕೂಡು ಚಿನ್ನಸ್ವಾಮಿ. ಓಕೆ, ಚಂದ್ರಶೇಖರ್ ಕಂಬಾರ್ ಅವರ ಜೋಕುಮಾರ ಸ್ವಾಮಿ ನಾಟಕ ಇಂಪಾರ್ಟೆಂಟ್ ಆಗ್ತದೆ ಎಕ್ಸಾಮಲ್ಲಿ, ಇದನ್ನು ನೀವು ಮರಿಬಾರ್ದು. ಗಿರೀಶ್ ಕಾರ್ನಾಡ್ ಅಂತ ಬಂದಾಗ Yayati, very important, Yayati, Tughlaq, Tughlaq, Hayavadana, Hayavadana. So ಈ ಎಲ್ಲವೂ ಏನು ಮಾಡ್ತಿದ್ದಾರೆ ಅಂದರೆ ಎಕ್ಸಾಮಲ್ಲಿ ರಿಪೀಟೆಡ್ ಆಗಿ ಕೇಳ್ತಾ ಇದ್ದಾರೆ. ಗಿರೀಶ್ ಕಾರ್ನಾಡ್ ಅಂತ ಬಂದಾಗ ಈ ಮೂವ ಈ ಮೂರು ನಾಟಕಗಳನ್ನು ನೀವು ಮರಿಲೇಬಾರ್ದು. ಹಾಗೆ ಕುವೆಂಪು ಅವರ ಆತ್ಮಕಥೆ ನೆನಪಿನ ದೋಣಿಯಲ್ಲಿ, ವೆರಿ ಇಂಪಾರ್ಟೆಂಟ್, ನೆನಪಿನ ದೋಣಿಯಲ್ಲಿ, ಓಕೆ, ಕೇಳ್ಬೋದು, ಇದನ್ನು ಕೂಡ ನೀವು ಮರಿಬಾರ್ದು. ಓಕೆ, ಇವರ ಕೆಲವಷ್ಟು ಕೃತಿಗಳನ್ನು ನೋಡಿದರೆ ಪಕ್ಷಿಕಾಶಿ, ರಕ್ತಾಕ್ಷಿ, ಜಲಗಾರ, ಸೊ ಈ ಎಲ್ಲವೂ ಕೂಡ ಕುವೆಂಪು ಅವರು ಬರೆದಿರ್ತಕ್ಕಂಥವಾಗಿದ್ದಾವ. ಸರಿನಾ? ಸದ್ಯಕ್ಕೆ ನೆನಪಿನ ಹಕ್ಕಿಯ ಹಾರಲು ಮೂಡ್ನಾಕೂಡು ಚಿನ್ನಸ್ವಾಮಿ ಅವರು, option three is the right answer. ಮುಂದಿನ ಪ್ರಶ್ನೆ, ತರಿ ಈ ಪದದ ಸಮಾನಾರ್ಥಕ ಏನು? ವೆರಿ ಇಂಪಾರ್ಟೆಂಟ್, ತರಿ ಪದದ ಸಮಾನಾರ್ಥಕ ಕೇಳಿದ್ದಾರೆ ನೋಡಿ. ಕತ್ತರಿಸು, ಮರ, ಕೀಳು, ತರು ತರುಣಿ. ತರಿ, ತರಿಯನ್ನು ಹೆಂಗೆ ನೆನಪಿಡಬೇಕಂದ್ರೆ ನೀವು ಕತ್ತರಿ ಅಂತ ನೆನಪಿಡಬೇಕು. ಕತ್ತರಿ, ಅದರಲ್ಲೂ ತರಿ ಕಾಣ್ತಾ ಇದೆಯಲ್ಲ ನಿಮಗೆ, ಕತ್ತರಿಯಲು ತರಿ, ರೈಟ್? ಸೊ ಈ ಕತ್ತರಿಯನ್ನು ಎದಕ್ಕೆ ಯೂಸ್ ಮಾಡ್ತೀವಪ್ಪ ನಾವು? ಕತ್ತರಿಸ್ಲಿಕ್ಕೆ ಯೂಸ್ ಮಾಡ್ತೀವಿ. That is nothing but cut ಮಾಡ್ಲಿಕ್ಕೆ ಯೂಸ್ ಮಾಡ್ತೀವಿ. ಹಾಗಾದರೆ ಸರಿ ಉತ್ತರ ಒಂದು, ತರಿ ಎಂದರೆ ಕತ್ತರಿಸು ಎಂದರ್ಥ.
ರೈಟ್. ತರುಣಿ ಅಂದರೆ ಹೆಣ್ಣು ಅಂತ ಅನ್ಬೋದಲ್ಲ ನಾವು, ತರುಣಿ ಅಂದರೆ ಹೆಣ್ಣು, ಹೆಂಗಸು, ಮಹಿಳೆ. ನೆಕ್ಸ್ಟ್, ಇನಜ ಎಂದರೆ ಯಾರು? ವೆರಿ ಇಂಪಾರ್ಟೆಂಟ್ ನೋಡಿ ಇದು. ಈ ನಮ್ಮ ಪೌರಾಣಿಕ ನಾಟಕಗಳಲ್ಲಿ ಬರ್ತಕ್ಕಂಥ ಪ್ರಮುಖ ಪಾತ್ರಗಳೇನಿದಾವಲ್ಲ ಅವುಗಳ ಸಮಾನಾರ್ಥಕ ಪದಗಳು ನಮಗೆ ಇಂಪಾರ್ಟೆಂಟ್ ಆಗ್ತದೆ. ಸದ್ಯಕ್ಕೆ ಇನಜ ಎಂದರೆ ಯಾರು ಅಂತ ಕೇಳಿದ್ದಾರೆ. ಕರ್ಣ, ಧರ್ಮರಾಯ, ಅರ್ಜುನ, ಭೀಮ. ಸರಿನಾ? ಇನಜ ಅಂತ ನಾವು ಕರೆಯೋದು ಕರ್ಣನಿಗೆ. ಸೂತಪುತ್ರ ಅಂತ ಕೂಡ ಕರೀತಾರೆ ಕರ್ಣನಿಗೆ. ಓಕೆ, ಇನಜ ಅಂದರೂ ಕರ್ಣನೇ, ಸೂತಪುತ್ರ ಅಂದರೂ ಕೂಡ ಕರ್ಣ. ನೆಕ್ಸ್ಟ್, ಭೀಮನ ಬಗ್ಗೆ ಇಂಪಾರ್ಟೆಂಟ್ ಒಂದು ಸಮಾನಾರ್ಥಕ ನೆನಪಿಟ್ಟಬೇಕು ನೀವು. ಇವನಿಗೆ ಏನಂತ ಕರೀತಾರ? ವೃಕೋದರ ಅಂತ ಕರೀತಾರೆ ಇವನಿಗೆ. ಇಂಪಾರ್ಟೆಂಟ್, ವೃಕೋದರ ಎಂದರೆ ಭೀಮ ಎಂದರ್ಥ. ಓಕೆ, ನೆಕ್ಸ್ಟ್ ಆಪ್ಷನ್ ಅಲ್ಲಿ ಅರ್ಜುನ ಅಂತ ಕೊಟ್ಟಿದ್ದಾರೆ, ರೈಟ್. ಈ ಅರ್ಜುನನಿಗೆ ಬೇರೆ ಯಾವ ಹೆಸರಿಂದ ಕರೀತಾರೆ? ವೆರಿ ಇಂಪಾರ್ಟೆಂಟ್, ಸವ್ಯಸಾಚಿ ಅಂತ ಕರೀತಾರೆ ಮೊದಲೇದಾಗಿ. ಓಕೆ, ಈ ನಮ್ಮ ಮಹಾಭಾರತ ಸೀರಿಯಲ್ ಏನು ಬರ್ತಾ ಇತ್ತಲ್ಲ, ಅದನ್ನು ಯಾರೆಲ್ಲ ನೋಡಿರ್ತಾರೆ ಅವ್ರಿಗೆ ಈಸಿ ಆಗ್ತದೆ ಇದು, ಸರಿನಾ? ಅರ್ಜುನನಿಗೆ ಸವ್ಯಸಾಚಿ. ನೆಕ್ಸ್ಟ್ ಧನಂಜಯ, ಧನಂಜಯ. ಓಕೆ, ಅದ್ರ ಜೊತೆಗೆ ಮತ್ತೆ ಇವನಿಗೆ ಪಾರ್ಥ, ಪಾರ್ಥ ಕೃಷ್ಣ ಇವನಿಗೆ ಪ್ರೀತಿಯಿಂದನೇ ಪಾರ್ಥ ಅಂತಲೇ ಕರೀತಾ ಇರ್ತಾನೆ ಯಾವಾಗಲೂ, ರೈಟ್. ಫಲ್ಗುಣ ಅಂತ ಕೂಡ ಕರೀತಾರೆ, ಮತ್ತೊಂದು ಇಂಪಾರ್ಟೆಂಟ್ ಈತನಿಗೆ ಫಲ್ಗುಣ, ರೈಟ್. ಹಲವಾರು ಹೆಸರುಗಳನ್ನು ನಾವು ಅರ್ಜುನನಿಗೆ ಕರೆಯೋದನ್ನು ನೋಡ್ತೀವಿ. ಶ್ವೇತವಾಹನ, ಬಿಭಿತ್ಸ ವಿಜಯ, ರೈಟ್. ಸೊ ಈ ಎಲ್ಲ ಪದಗಳು ಅರ್ಜುನನಿಗೆ. ಸದ್ಯಕ್ಕೆ ಇನಜೆ ಅಂತ ಬಂದರೆ ನೀವು ಕರ್ಣ ಅಂತ ನೆನಪಿಟ್ಕೋಬೇಕು. ನೆಕ್ಸ್ಟ್ ಬರೋದು ತಲೆದಂಡ ನಾಟಕದ ಕರ್ತೃ ಯಾರು? ಗಿರೀಶ್ ಕಾರ್ನಾಡ್, ಚಂದ್ರಶೇಖರ್ ಕಂಬಾರ್, ಪಿ ಲಂಕೇಶ್, ಯಾವುದು ಅಲ್ಲ. ತಲೆದಂಡ ನಾಟಕವನ್ನು ಬರೆದಿರ್ತಕ್ಕಂಥವ್ರು ಗಿರೀಶ್ ಕಾರ್ನಾಡ್. ಈ ಯಯಾತಿ, ತುಘಲಕ್, ಹಯವದನ ಅಂತ ಏನು ಹೇಳಿದ್ನಲ್ಲ, ಅದ್ರ ಜೊತೆಗೆ ಈ ಗಿರೀಶ್ ಕಾರ್ನಾಡ್ ಅವರ ಮತ್ತೊಂದು ಇಂಪಾರ್ಟೆಂಟ್ ನಾಟಕ ತಲೆದಂಡ. ಸೂಪರ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ ಇದು, ನೆನಪಿಡಬೇಕು, ಕೇಳುವಂಥ ಸಾಧ್ಯತೆಗಳು ಇರೋ ಪ್ರಶ್ನೆ. ತಲೆದಂಡ ನಾಟಕದ ಕರ್ತೃ ಯಾರು? ನೆಕ್ಸ್ಟ್ ನಾವು ಚಂದ್ರಶೇಖರ್ ಕಂಬಾರದವ್ರದ್ದು ಜೋಕುಮಾರ ಸ್ವಾಮಿ ಅಂತ ಹೇಳಿದ್ವಲ್ಲ, ಇನ್ನೊಂದು ಏನು ನೆನಪಿಡಬೇಕಪ್ಪ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಅನ್ನೋದನ್ನು ನೋಡಿದರೆ, ಈ ಜೋಕುಮಾರ ಸ್ವಾಮಿ ನಾಟಕಕ್ಕೆ ಅವರಿಗೆ ಬಂದಿರೋ ಪ್ರಶಸ್ತಿ that is Kamaladevi Chattopadhyay ಪ್ರಶಸ್ತಿ ಬಂದಿದೆ ನೋಡಿ, ಕೇಳಬಹುದು. ಕಮಲಾದೇವಿ ಚಟ್ಟೋಪಾಧ್ಯಾಯ ಪ್ರಶಸ್ತಿ ಯಾವುದಕ್ಕೆ ಬಂದಿದೆ? That is ನಮ್ಮ ಜೋಕುಮಾರ ಸ್ವಾಮಿ ನಾಟಕಕ್ಕೆ ಬಂದಿರತಕ್ಕಂಥದ್ದು. ನೆಕ್ಸ್ಟ್ ಇವರ ಇಂಪಾರ್ಟೆಂಟ್ ಕವನ ಸಂಕಲನ ಸಾವಿರ ನೆರಳು, ವೆರಿ ವೆರಿ ಇಂಪಾರ್ಟೆಂಟ್. ಸಾವಿರ ನೆರಳು ಇದು ಯಾರ ಕವನ ಸಂಕಲನ? ಸಾವಿರ ನೆರಳು ಇದು ಗಿರೀಶ್ ಚಂದ್ರಶೇಖರ್ ಕಂಬಾರ್ ಅವರ ಕವನ ಸಂಕಲನ. ನೆಕ್ಸ್ಟ್ ಕರಿಮಾಯಿ ನಾಟಕವನ್ನು ಯಾರು ಬರೆದಿದ್ದಾರೆ ಕೇಳಬಹುದು ಪ್ರಶ್ನೆ, ನೆನಪಿಟ್ಕೊಳ್ಳಿ. ಕರಿಮಾಯಿ ನಾಟಕವನ್ನು ಬರೆದಿರೋದು ಚಂದ್ರಶೇಖರ್ ಕಂಬಾರ್ ಅವರೇ ಆಗಿದ್ದಾರೆ. ಇಂಪಾರ್ಟೆಂಟ್. ಹುಲಿಯ ನೆರಳು ಅನೇಕ ಬರೆದಿದ್ದಾರೆ, ಇವೆಲ್ಲ ನೆನಪಿಟ್ಟುಕೊಳ್ಳಿ. ಕಮಲಾದೇವಿ ಚಟ್ಟೋಪಾಧ್ಯಾಯ, ಸಾವಿರ ನೆರಳು, ಹಾಗೆ ಕರಿಮಾಯೆ. ಮುಂದಿನ ಪ್ರಶ್ನೆ, ಕನ್ನಡ ಯಾವ ಭಾಷಾ ವರ್ಗಕ್ಕೆ ಸೇರಿದೆ? ಇಂಡೋ ಆರ್ಯನ್, ದ್ರಾವಿಡ ಭಾಷಾ ವರ್ಗ, ಟಿಬೆಟನ್ ಭಾಷಾ ವರ್ಗ, ಆಸ್ಟ್ರಿಕ್ ಭಾಷಾ ವರ್ಗ. ಕನ್ನಡ ಭಾಷೆ ಸೇರೋದು ಧಾ ದ್ರಾವಿಡ ಭಾಷಾ ವರ್ಗಕ್ಕೆ. ಇಂಪಾರ್ಟೆಂಟ್ ಕೇಳುವ ಪ್ರಶ್ನೆ ಇದು, ನೆನಪಿಟ್ಕೋಬೇಕು ನೀವು. ಕನ್ನಡವು ದ್ರಾವಿಡ ಭಾಷಾ ವರ್ಗಕ್ಕೆ ಸೇರಿದೆ. ನೆಕ್ಸ್ಟ್ ಬರೋದು ಕನ್ನಡದ ಮೊದಲ ಗದ್ಯ ಕೃತಿ ಯಾವುದು? ಪಂಚತಂತ್ರ, ಧರ್ಮಾಮೃತ, ವಡ್ಡಾರಾಧನೆ, ಜೈಮಿನಿ ಭಾರತ. ಜೈಮಿನಿ ಭಾರತವನ್ನು ಬರೆದಿರೋರು ಯಾರು? ಲಕ್ಷ್ಮೀಶ. ಓಕೆ, ಲಕ್ಷ್ಮೀಶನ ಜೈಮಿನಿ ಭಾರತ.
ನೆಕ್ಸ್ಟ್, ವಡ್ಡಾರಾಧನೆ ಬರೆದಿರೋದು ಶಿವಕೋಟಾಚಾರ್ಯ, ವೆರಿ ಇಂಪಾರ್ಟೆಂಟ್. ಶಿವಕೋಟಾಚಾರ್ಯ ವಡ್ಡಾರಾಧನೆಯನ್ನು ಬರೆದಿರ್ತಕ್ಕಂಥವ್ರು. ಧರ್ಮಾಮೃತ ಬರೆದಿರೋದು ನಯಸೇನನ ಧರ್ಮಾಮೃತ ಅಲ್ವಾ, ನಯಸೇನ ಧರ್ಮಾಮೃತ ಬರೆದಿರೋದು. ಪಂಚತಂತ್ರ ವಿಷ್ಣು ಶರ್ಮಾ, ವೆರಿ ಇಂಪಾರ್ಟೆಂಟ್ ಇದು ಕೂಡ. ವಿಷ್ಣು ಶರ್ಮಾ ಪಂಚತಂತ್ರವನ್ನು ಬರೆದಿದ್ದಾನ. Okay, next coming back to this question, ಈ ಕನ್ನಡದ ಮೊದಲ ಗದ್ಯ ಕೃತಿ ಕೊಟ್ಟಿರ್ತಕ್ಕಂಥದ್ರಲ್ಲಿ ವಡ್ಡಾರಾಧನೆ ಆಗಿದೆ. ವೆರಿ ಇಂಪಾರ್ಟೆಂಟ್, ನೆನಪಿಟ್ಟುಕೋಬೇಕು. ಕನ್ನಡದ ಮೊದಲ ಈ ಪಾಯಿಂಟ್ ಗದ್ಯ ಕೃತಿ. ಓಕೆ, ವಡ್ಡಾರಾಧನೆ ಶಿವಕೋಟ್ಯಾಚಾರ್ಯ ಬರೆದಿರೋದು. ಮುಂದಿನ ಪ್ರಶ್ನೆ, ಭೂಜಾತೆ ಎಂದರೆ ಯಾರು? ಕೈಕೆ, ಸೀತೆ, ದ್ರೌಪದಿ, ಮಂತರೆ. ಸೊ ಭೂಜಾತೆ ಅಂದರೆ ಯಾರು? ಭೂಮಿಯಲ್ಲಿ ಜನಿಸಿರುವವಳು. ಯಾರು ಭೂಮಿಯಲ್ಲಿ ಜನಿಸಿರೋರು? ಎಸ್, ಸೀತೆ. ಓಕೆ, ಭೂಜಾತೆ ಎಂದರೆ Sita. Option two is the right answer. Next ಪ್ರಶ್ನೆ, ಸಿರಿಸಂಪಿಗೆ ನಾಟಕದ ಕರ್ತೃ ಯಾರು? Kuvempu, T P Kailasam, Chandrashekhar Kambar, Subbanna. ಯಾರಪ್ಪ ಇದನ್ನು ಬರೆದಿರೋದು? ಎಸ್, ಅಗೇನ್ ಚಂದ್ರಶೇಖರ್ ಕಂಬಾರ್. ಎಂಟನೇ ಜ್ಞಾನಪೀಠ ವಿಜೇತ ಚಂದ್ರಶೇಖರ್ ಕಂಬಾರ್ ಅವರು ಈ ಸಿರಿಸಂಪಿಗೆ ನಾಟಕವನ್ನು ಬರೆದಿದ್ದಾರೆ. ಇಂಪಾರ್ಟೆಂಟ್. ಸಿರಿಸಂಪಿಗೆ ಎಂತಹದು ಅಂತ ಕೂಡ ಕೇಳಬಹುದು ನಿಮಗೆ, ನೆನಪಿರಲಿ, ಇಂಪಾರ್ಟೆಂಟ್. ಇದು ನಾಟಕ, ಸಿರಿಸಂಪಿಗೆ ನಾಟಕ ಆಗಿರ್ತದೆ. ಮುಂದಿನ ಪ್ರಶ್ನೆ, ವಚನ ಎಂದರೆ? ಇದು ಸಮಾನಾರ್ಥಕ, that is synonym. ಬಹುವಚನ, ನಿರ್ವಚನ, ಮಾತು, ಏಕವಚನ. ಸೊ ಈ ಬಹುವಚನ ಏಕವಚನ ಏನಾಗ್ತದೆ ಅಂದ್ರೆ ಇವು ವಿರುದ್ಧಾರ್ಥಕ ಪದಗಳಾಗ್ತಾವ. ಸದ್ಯಕ್ಕೆ ನಮಗಿಲ್ಲಿ ಕೇಳಿರೋದು ವಚನ ಪದದ ಅರ್ಥ, that is ಸಮಾನಾರ್ಥಕ. ವಚನ ಎಂದರೆ ಮಾತು ಎಂದರ್ಥ, ನೆನಪಿಟ್ಟುಕೊಳ್ಳಿ. ಇದನ್ನು ಕೂಡ ಕೇಳಿದಾರ ಒಂದು ಒಂದು ನಮ್ಮ ಗ್ರೂಪ್ ಸಿ ಪರೀಕ್ಷೆಯಲ್ಲಿ. ನೆಕ್ಸ್ಟ್, ಬೆಟ್ಟದಾವರೆ ಇದು ಲೋಪಸಂಧಿ, ಆಗಮಸಂಧಿ, ಆದೇಶ, ಜಸ್ತ್ವ. ಲೋಪಸಂಧಿ ಅಂದರೆ ಏನು? ಅಲ್ಲಿ ಪೂರ್ವಪದ ಲೋಪವಾಗಬೇಕು, ಅಂದರೆ ಪೂರ್ವಪದ ಬಿಟ್ಟು ಹೋಗಬೇಕು, ಅಂದರೆ ಅದನ್ನು ನಾವು ಲೋಪ ಅಂತ ಕರಿತೀವಿ. ಆಗಮ ಅಂದರೆ ಹೊಸದಾಗಿ ಒಂದು ಅಕ್ಷರ ಬಂದು ಸೇರಿಕೊಳ್ಳಬೇಕು, ಇರೋದನ್ನು ಬಿಟ್ಟು ಜೊತೆಗೆ ಹೊಸದಾಗಿ ಮತ್ತೊಂದು ಸೇರಿಕೊಳ್ಳೋದು. ಆದೇಶ ಅಂದರೆ ಏನು? ಕತಪಗಳಿಗೆ ಗದಪಗಳು ಆದೇಶವಾಗಿ ಬರಬೇಕು. ಎಲ್ಲಿ? ಉತ್ತರ ಪದದಲ್ಲಿ. ಇಂಪಾರ್ಟೆಂಟ್ ಇದು, ಉತ್ತರ ಪದದಲ್ಲಿ. ನೆಕ್ಸ್ಟ್, ಜಸ್ತ್ವ ಸಂಧಿ ಅಂದರೆ ಕಚಟತಪಗಳಿಗೆ ಗಜಡದಪವು ಆದೇಶವಾಗಿ ಬರಬೇಕು, ಬಟ್ ಎಲ್ಲಿ ಇದು ಬರೋದು ನಮಗೆ ಪೂರ್ವ ಪದದಲ್ಲಿ. ಇಲ್ಲಿ ಕೊಟ್ಟಿರೋ ಪ್ರಶ್ನೆ ಏನಿದೆ? ಬೆಟ್ಟದಾವರೆ ಅಂತ ಇದೆ. ಸೊ ಇದನ್ನು ಯಾವ ರೀತಿ ಬಿಡಿಸಿ ಬರಿಬೋದು ನಾವು? ಬೆಟ್ಟದ ಪ್ಲಸ್ ತಾವರೆ. ಓಕೆ, ಸೊ ಬೆಟ್ಟ ತ ಪ್ಲಸ್ ತಾವರೆ ಹೋಗಿ ಏನಾಗ್ತಾ ಇದೆ? ಅದ್ರು ಬೆಟ್ಟ ದಾವರೆ ಅಂತ ಆಗ್ತಾ ಇದೆ. ಸೊ ತಕಾರಕ್ಕೆ ದಕಾರ, ತಕಾರಕ್ಕೆ ದಕಾರ, ಹಾಗೆ ಉತ್ತರ ಪದದಲ್ಲಿ. ಸೊ ಹಾಗಾಗಿ ಇದು ಆದೇಶ ಸಂಧಿ. ಬೆಟ್ಟದಾವರೆ ಎಂಬುದು ಆದೇಶ ಸಂಧಿಗೆ ಉದಾಹರಣೆ. ಲೋಪಸಂಧಿಗೆ ಒಂದು ಬೆಸ್ಟ್ ಎಕ್ಸಾಂಪಲ್ ಯಾವ್ದು ಹೇಳಿ? ಊರೂರು. ಸೊ ಇದನ್ನು ನಾವು ಊರು ಪ್ಲಸ್ ಊರು ಅಂತ ಬಿಡಿಸಿ ಬರಿಬಹುದು. ಊರು ಇಲ್ಲಿ ಊಕಾರ ಸಿಗ್ತದೆ, ಇಲ್ಲಿ ಊಕಾರ ಸಿಗ್ತದೆ, ಬಟ್ ಸಂಧಿ ಆದಾಗ ನಮಗೆ ಇವು ಮಾತ್ರ ಸಿಗ್ತಾವೆ. ಹಾಗಾಗಿ ಲೋಪಸಂಧಿಗೆ ಉದಾಹರಣೆ ಊರೂರು. ಮುಂದಿನ ಪ್ರಶ್ನೆ, ಹೆಬ್ಬಂಡೆ ಪದದ ಗುಣವಾಚಕ. ಹೆಬ್ಬ, ಬಂಡೆ, ಹಿರಿದು, ಕಿರಿದು. ಹೆಬ್ಬಂಡೆ ಅಂದರೆ ಎಂತಹದು? ದೊಡ್ಡದಾಗಿರ್ತಕ್ಕಂಥ ಬಂಡೆ, ವಿಶಾಲವಾಗಿರ್ತಕ್ಕಂಥದ್ದು. That is nothing but option three. ಹೆಬ್ಬಂಡೆ ಪದದ ಗುಣವಾಚಕ ಹಿರಿದು. ಸರಿನಾ?
ಸೊ ಇದಾಗಿತ್ತು ಇವತ್ತಿನ ಪ್ರಮುಖ ಪ್ರಶ್ನೆಗಳು. ವಿಡಿಯೋನ ಎಂಡ್ ಮಾಡೋಕ್ಕಿಂತ ಮುಂಚೆ ಇನ್ನೊಂದು ಇಂಪಾರ್ಟೆಂಟ್, ಎಸ್ ಎಲ್ ಭೈರಪ್ಪನವರ ಬಗ್ಗೆ ಹಲವಾರು ಪ್ರಶ್ನೆಗಳನ್ನು ಕೇಳ್ತಾ ಇದ್ದಾರೆ ಎಕ್ಸಾಮಲ್ಲಿ. ಸೊ ಅವ್ರ ಬಗ್ಗೆ ಸ್ವಲ್ಪ ಬ್ರೀಫಾಗಿ ಇನ್ಫಾರ್ಮೇಷನನ್ನು ಕೊಡ್ತೀನಿ, ಎಕ್ಸಾಮ್ಗೆ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಎಸ್ ಎಲ್ ಭೈರಪ್ಪನವರು, ಸರಿನಾ? ಸೊ ಇವರ ಬಗ್ಗೆ ಕೇಳೋ ಮೊಟ್ಟ ಮೊದಲ ಪ್ರಶ್ನೆ ಅಂದರೆ ಪರ್ವ ಇದನ್ನು ಬರೆದಿರೋರು ಯಾರಂತ ಕೇಳ್ತಾರೆ, ನೆನಪಿಟ್ಕೊಳ್ಳಿ. ಪರ್ವವನ್ನು ಬರೆದಿರ್ತಕ್ಕಂಥವ್ರು ಎಸ್ ಎಲ್ ಭೈರಪ್ಪನವರು. ಒಂದು ಸುಂದರವಾಗಿರ್ತಕ್ಕಂಥ ಪುಸ್ತಕ ಪರ್ವ. ಸೊ ನಿಮ್ಗೆ ಟೈಮ್ ಸಿಕ್ಕರೆ ಇದನ್ನು ನೋಡ್ಬೋದು. ಇದನ್ನು ಹೊರತುಪಡಿಸಿದರೆ ಇವರು ಬರೆದಿರೋದು ಮತದಾನ, ಇದು ಕೂಡ ಇಂಪಾರ್ಟೆಂಟ್, ಮತದಾನ. ಹಾಗೆಯೇ ವಂಶವೃಕ್ಷ, ಇದು ಬಂದಿದೆ ನೋಡಿ ಎಕ್ಸಾಮಲ್ಲಿ, ವಂಶವೃಕ್ಷ. ಪರ್ವ ಹೆಂಗೆ ಇಂಪಾರ್ಟೆಂಟು ಅದೇ ರೀತಿಯಾಗಿ ಈ ವಂಶವೃಕ್ಷ ಅನ್ನೋದು ಕೂಡ ಇಂಪಾರ್ಟೆಂಟ್, ಇದನ್ನು ಕೂಡ ಎಕ್ಸಾಮಲ್ಲಿ ಕೇಳಿದಾರಾ. ಹಾಗೆ ಬ ಇದಕ್ಕೆ ಮತ್ತೊಂದು ಇಂಪಾರ್ಟೆಂಟ್ ಆಗಿ ಬರೋದು ನಾಯಿ ನೆರಳು ಕೇಳ್ತಾರೆ ಇದನ್ನು, ನಾಯಿ ನೆರಳು ಯಾರು ಬರೆದಿರೋದು ಅಲ್ವಾ? ಸೊ ಇದನ್ನು ಬರೆದಿರ್ತಕ್ಕಂಥದ್ದು ಎಸ್ ಎಲ್ ಭೈರಪ್ಪ. ಹಾಗೆ ದಾಟು, ದಾಟು. ನೆಕ್ಸ್ಟ್ ಇವರ ಬಗ್ಗೆ ಆತ್ಮಕಥೆ ಬಗ್ಗೆ ರಿಲೇಟೆಡ್ ಕೇಳ್ತಾರೆ. ಎಸ್ ಎಲ್ ಭೈರಪ್ಪನವರ ಆತ್ಮಕಥೆ ಯಾವ್ದು ಹೇಳಿ? ಬಿತ್ತಿ ಅಲ್ವಾ? ಇದು ಇಂಪಾರ್ಟೆಂಟ್ ನೋಡಿ, ಇದು ಎಸ್ ಎಲ್ ಭೈರಪ್ಪನವರ ಆತ್ಮಕಥೆ ಬಿತ್ತಿ. ಹಾಗೆ ಇಲ್ಲಿ ದಾಟು ಅಂತ ಹೇಳಿದ್ನಲ್ಲ, ಈ ದಾಟು ಪುಸ್ತಕಕ್ಕೆ ಅವ್ರು ಬಂದಿರೋ ಪ್ರಶಸ್ತಿ ಯಾವುದಂತ ಎಕ್ಸಾಮಲ್ಲಿ ಕೇಳಿದಾರೆ. ಯಾವುದಪ್ಪ ಅಂತ ನೋಡಿದರೆ ನಾವು ಕೇಂದ್ರ ಸಾಹಿತ್ಯ ಅಕಾಡೆಮಿ. ಯಾವುದು? ಕೇಂದ್ರ ಸಾಹಿತ್ಯ ಅಕಾಡೆಮಿ. ಓಕೆ, ಕೇಳ್ತಾರೆ. ಇವ್ರದ್ದು ಒಬ್ಬರದೇ ಅಂತಲ್ಲ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಗಳು ನಮ್ಮ ಸಾಹಿತಿಗಳಿಗೆ ಯಾವ್ಯಾವ ಪುಸ್ತಕಕ್ಕೆ ಬಂದಿದ್ದಾವೆ ಅಂತ ಕೇಳ್ತಾರೆ, ನೆನಪಿಟ್ಕೋಬೇಕು ನೀವು, ಸರಿನಾ? ಸೊ ಇಲ್ಲಿ ಸದ್ಯಕ್ಕೆ ದಾಟು ಎಂಬ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನು ಎಸ್ ಎಲ್ ಭೈರಪ್ಪನವರು ಪಡೆದುಕೊಂಡಿದ್ದಾರೆ, ಸರಿನಾ? ಸೊ ಇದಿಷ್ಟು ಬ್ರೀಫ್ ಮಾಹಿತಿ ಎಸ್ ಎಲ್ ಭೈರಪ್ಪನವ್ರ ಬಗ್ಗೆ. ಇಲ್ಲಿ ಏನು ಮೆನ್ಷನ್ ಮಾಡಿದ್ದೀನಲ್ಲ, ಈ ಎಲ್ಲ ಪಾಯಿಂಟ್ಸ್ಗಳನ್ನು ಎಕ್ಸಾಮಲ್ಲಿ ಆಲ್ರೆಡಿ ಕೇಳಿದ್ದಾರೆ. ಸೊ ನೀವು ಕಾನ್ಸಂಟ್ರೇಟ್ ಮಾಡ್ಕೋಬೇಕು, ಜೊತೆಗೆ ಇವುಗಳ ನೋಟ್ಸನ್ನು ಕೂಡ ನೀವು ನಿಮ್ಮ ಪುಸ್ತಕದಲ್ಲಿ ಮಾಡ್ಕೋಬೇಕು. ಓಕೆ, ಸೊ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಪ್ರಮುಖ ಪ್ರಶ್ನೆಗಳು. ವಿಡಿಯೋನ ಇಲ್ಲಿ ತನಕ ನೋಡಿರ್ತಕ್ಕಂಥ ತಮಗೆಲ್ಲರಿಗೂ ಧನ್ಯವಾದಗಳು. ಫಸ್ಟ್ ಟೈಮ್ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಸ್ನೇಹಿತರ ಜೊತೆಗೆ ಶೇರ್ ಕೂಡ ಮಾಡಿಕೊಳ್ಳಿ. Thank you so much for watching my channel. Bye for now. ನಮಸ್ಕಾರ.